ಇನ್ಮೇಲೆ ನೀವು ಸಾರ್ವಜನಿಕರು ಕೂಡ ವಿಧಾನಸೌಧವನ್ನು ಪ್ರವೇಶ ಮಾಡ್ಬೋದು. ಇದಕ್ಕಾಗಿ ನೀವು ರಜೆ ದಿನಗಳಂದು ಒಂದು ದಿನದ ಟೂರ್ ವ್ಯವಸ್ಥೆ ಮಾಡ್ಬೋದು. ಅಲ್ಲಿ ಲಾಲ್ಬಾಗ್, ಕಬ್ಬನ್ ಪಾರ್ಕ್ ಬಂದವರು ಕೂಡ ವಿಧಾನಸೌಧಕ್ಕೆ ರಜೆ ದಿವಸ ಬರ್ಬೋದು. ಮೇ 25ರಿಂದಲೇ ಇದು ಪ್ರಾರಂಭ ಆಗುತ್ತೆ. ಮೇ 25ಕ್ಕೆ ಮುಖ್ಯಮಂತ್ರಿಯವರು, ಆಮೇಲೆ ಕೇಂದ್ರದ ಕೆಲವು ಸಚಿವರುಗಳು ಇದಕ್ಕೆ ಉದ್ಘಾಟನೆ ಮಾಡಲಿದ್ದಾರೆ. ಹಾಗೆ ಆ ದಿವಸ ಸಾರ್ವಜನಿಕರು ವಿಧಾನಸೌಧದ ಒಳಗಡೆ ಬರ್ಬೋದು, ಒಳಗಡೆ ಹೌಸ್ ಎಲ್ಲ ನೋಡ್ಬೋದು. ನಂತರ ಕೆಂಗಲ್ ಹನುಮಂತಯ್ಯ ಸ್ಟ್ಯಾಚು, ಕನ್ನಡಾಂಬೆ ಭುವನೇಶ್ವರಿ ಸ್ಟ್ಯಾಚು ಎಲ್ಲವನ್ನೂ ನೋಡ್ಬೋದು. ಈ ನೋಡೋ ಸಮಯದಲ್ಲಿ ಅಲ್ಲಿ ವೀಕ್ಷಕ ವಿವರಣೆಗಾರರು ಕೂಡ ಇರ್ತಾರೆ. ಅಂದರೆ ವಿಧಾನಸೌಧ ಹೇಗಾಯಿತು, ಇದಕ್ಕೆ ಖರ್ಚು ವೆಚ್ಚಗಳು, ಆಮೇಲೆ ಯಾರು ಕಟ್ಟಿಸಿದರು, ಯಾರು ಅದಕ್ಕೆ ಅಡಿಪಾಯ ಹಾಕಿದರು, ಅದರ ಇತಿಹಾಸ ಏನು, ಎಲ್ಲವನ್ನು ಕೂಡ ಇಲ್ಲಿ ವಿವರಣೆ ಮಾಡ್ತಾರೆ. ಪ್ರವಾಸೋದ್ಯಮದ ಇಲಾಖೆ ಮೂಲಕ ಈ ಒಂದು ವ್ಯವಸ್ಥೆ ಮಾಡಲಾಗಿದೆ. ನೀವು ದೊಡ್ಡವರಾದರೆ 50 ರೂಪಾಯಿ ಇದಕ್ಕೊಂದು ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ನೀವು ಪ್ರವಾಸೋದ್ಯಮದ ವೆಬ್ಸೈಟಲ್ಲಿ ಕೂಡ ಈ ಒಂದು ವ್ಯವಸ್ಥೆಗೆ ನೀವು ಬುಕ್ಕಿಂಗನ್ನು ಮಾಡ್ಕೋಬೋದು. ಆಧಾರ್ ಕಾರ್ಡ್ ಕಂಪಲ್ಸರಿ ಅಂತ ಇದ್ದಾರೆ. ಇನ್ನು ಸ್ಟೂಡೆಂಟ್ಗಳಾದರೆ ಏನು ಫೀಸ್ ಏನಿಲ್ಲ, ಆಧಾರ್ ಕಾರ್ಡು ಕೊಟ್ಟು ಬರ್ಬೋದು. ಸಾರ್ವಜನಿಕ ರಜೆ ಯಾವ ದಿವಸ ಇದೆ, ಈಗ ಸೆಕೆಂಡ್ ಸ್ಯಾಟರ್ಡೆ, ಫೋರ್ತ್ ಸ್ಯಾಟರ್ಡೆ, ಹಾಗೆ ಸಂಡೇ, ಹಾಗೆ ಮತ್ತು ಉಳಿದ ರಜಾ ದಿವಸಗಳು ಕೂಡ ನೀವು ವಿಧಾನಸೌಧ ಬಂದು ನೋಡಿಕೊಂಡು ಹೋಗ್ಬೋದು. ವಿಶೇಷವಾಗಿ ಏನಂದರೆ ಬೆಳಿಗ್ಗೆ 8ರಿಂದ ಸಂಜೆವರೆಗೆ ವಿಧಾನಸೌಧ ನೀವು ವೀಕ್ಷಣೆ ಮಾಡ್ಬೋದು. ಹಾಗೆ ಅವರ ಅಧಿಕೃತ ವೆಬ್ಸೈಟ್ ಅಲ್ಲಿ ಕೂಡ ಟಿಕೆಟ್ ಬುಕ್ಕಿಂಗ್ ಮಾಡ್ಬೋದು. ಇನ್ನು ಮಾಹಿತಿ ಕನ್ನಡ, ಇಂಗ್ಲೀಷ್ ಭಾಷೆ ಎರಡರಲ್ಲಿ ಕೂಡ ಕೊಡ್ತಾರಂತೆ. ನಿಯಮಗಳನ್ನು ಉಲ್ಲಂಘಿಸಿದರೆ 2000 ದಂಡ. ಅಂದರೆ ಕಸ ಹಾಕಬಾರ್ದು, ಕೆಲವು ಕಡೆ ಫೋಟೋ ತೆಗಿಬಾರ್ದು ಅಂತೇಳಿ ಕೂಡ ರೂಲ್ಸ್ ಹಾಕಿದ್ದಾರೆ, ಅದನ್ನೆಲ್ಲ ಪಾಲಿಸಬೇಕಾಗತ್ತೆ. ಆಮೇಲೆ ಟೈಪಾಡ್, ಮೊನೋಪ್ಯಾಡ್, ಡ್ರೋನ್ ಬಳಕೆ ಎಲ್ಲ ಮಾಡುವಾಗಿಲ್ಲ ಅಂತ ಹೇಳಿದ್ದಾರೆ. ಏಕ ಬಳಕೆ ಪ್ಲಾಸ್ಟಿಕ್ ಮಾತ್ರ ಯೂಸ್ ಮಾಡಬೇಕು ನೀವು ತಗೊಂಡು ಹೋಗೋದಾದರೆ, ಅಲ್ಲೇನು ತಿನ್ನೋದಿದ್ದರೆ. ಇಲ್ಲ ಅಂದರೆ 500 ರೂಪಾಯಿ ದಂಡ ಹಾಕ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಆಮೇಲೆ ದೀಪದ ಅಲಂಕಾರ ಇದ್ದೇ ಇದೆ, ಅದನ್ನು ಕೂಡ ಸಂಜೆ ಹೊತ್ತು ಪ್ರದರ್ಶನ ಮಾಡ್ತಾರೆ. ಆಮೇಲೆ ಪೊಲೀಸ್ ಬ್ಯಾಂಡ್ ಸಂಗೀತ ಕಾರ್ಯಕ್ರಮಗಳೆಲ್ಲ ಸಂಜೆ ಹೊತ್ತು ಇರುತ್ತೆ, ಬೆಳಗ್ಗೆ ಎಲ್ಲ ಇರಲ್ಲ, ಸಂಜೆ ಹೊತ್ತು ಈ ವ್ಯವಸ್ಥೆಗಳೆಲ್ಲ ಇರುತ್ತೆ ಅಂತ ಇದಕ್ಕೆ ಸಂಬಂಧಪಟ್ಟವರು ಹೇಳಿದ್ದಾರೆ. ಯಾರು ವಿಧಾನಸೌಧ ನೋಡಿಲ್ಲ, ನೋಡಬೇಕಂತ ಅಂದುಕೊಂಡವರು ಖಂಡಿತವಾಗಿ ಈ ಒಂದು ವ್ಯವಸ್ಥೆಯನ್ನು ಲಾಭವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಸಿಗೋಣ. Thank you.